ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ವ್ಯಾಲೆಂಟೈನ್ಸ್ ಡೇ ಪ್ರೀತಿಯ ಅಮಲ ವಿಷಯದಲ್ಲಿ ಹುಷಾರು. ನೆನಪಿಡಿ, ಪ್ರೇಮಿಗಳ ದಿನದಂದು ತಪ್ಪಿಯೂ ಇಂತಹ ಸಂಗತಿಗಳನ್ನು ಮಾಡದಿರಿ. ಫೆಬ್ರವರಿ 14 ಅಂದರೆ ಅದು ಪ್ರೇಮಿಗಳ ದಿನ. ಈ ದಿನವು ಪ್ರೇಮಿಗಳಿಗೆ ಹಾಗೂ ಯುವಕರಿಗೊಂದು ಉತ್ಸವದ ದಿನ. ನಮಗೆಲ್ಲ ಗೊತ್ತಿರುವ ಹಾಗೆ ಪ್ರೇಮಿಗಳಾಗಿ ವರ್ಷಕ್ಕೊಂದು ಬಾರಿ ಬರುವ ಈ ಹಬ್ಬವನ್ನು ಅತ್ಯಂತ ಸಂತೋಷ ಸಡಗರದಿಂದ ಆಚರಿಸಲು ಪ್ರತಿಯೊಬ್ಬ ಪ್ರೇಮಿಯೂ ವಿಶೇಷ ಬಗ್ಗೆ ಪ್ಲ್ಯಾನ್ಗಳನ್ನು ಮಾಡಿಕೊಂಡು ತಯಾರಾಗಿರುತ್ತಾರೆ. ಇನ್ನು ಪ್ರೇಮಿಗಳ ದಿನಾಚರಣೆ ಅಥವಾ ವ್ಯಾಲೆಂಟೈನ್ಸ್ ಡೇ ಬರುವುದಕ್ಕೆ ಮುಂಚೆಯೇ, ಅಂದರೆ ಒಂದು ವಾರಗಳ ಮೊದಲೇ ತಮ್ಮ ಸಂಗಾತಿಗಾಗಿ ಬಗೆ ಬಗೆಯ ಸರ್ಪ್ರೈಸ್ ಗಿಫ್ಟ್ಗಳನ್ನು ಕೊಡುತ್ತಾ ವಿಶೇಷ ರೀತಿಯಲ್ಲಿ ಈ ವ್ಯಾಲೆಂಟೈನ್ಸ್ ಡೇಯನ್ನು ಆಚರಿಸುತ್ತಾರೆ. ಆದರೆ ಕೆಲವೊಮ್ಮೆ ಈ ಪ್ರೇಮಿಗಳ ನಡುವೆ ಹೇಗೆಲ್ಲ ಎಡವಟ್ಟು ನಡೆದು ಹೋಗುತ್ತದೆ ಎಂಬುದನ್ನು ಹೇಳುವುದಕ್ಕೆ ಬರುವುದಿಲ್ಲ. ಇಬ್ಬರು ಈ ದಿನವನ್ನು ವಿಶೇಷವಾಗಿ ಆಚರಿಸಲು ಹೋಗಿ ಕೊನೆಗೆ ಬಿಡದ ಕಿತಾಪತಿ ಮಾಡಿಕೊಳ್ಳುತ್ತಾರೆ. ತಾವು ಪ್ರೀತಿಸಿದವರ ಮುಂದೆ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವ ಸಂದರ್ಭದಲ್ಲಿ ಇಬ್ಬರ ನಡುವೆಯೂ ಅನುಚಿತ ವರ್ತನೆಗಳು ನಡೆದು ಅಂದಿನ ಪರಿಸ್ಥಿತಿಗಳನ್ನು ಅಥವಾ ಸನ್ನಿವೇಶಗಳನ್ನು ಕೈಯಾರೆ ಹಾಳು ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ಇಬ್ಬರ ನಡುವೆಯೂ ತಪ್ಪಾದ ಭಾವನೆ ಮೂಡಬಹುದು. ಹಾಗಾಗಿ ಈ ವಿಶೇಷ ದಿನದಂದು ಕೆಲವು ವರ್ತನೆಯನ್ನು ಮಾಡಬಾರದು. ಅದು ಯಾವುದು ಎನ್ನುವುದನ್ನು ತಿಳಿಸಿಕೊಳ್ಳುವ ಕುತೂಹಲ ನಿಮ್ಮದಾಗಿದ್ದರೆ ಮುಂದೆ ಓದಿ. ಮದ್ಯಪಾನಿಗಳಿಂದ ದೂರವಿರಿ. ಧೂಮಪಾನ ಹಾಗೂ ಮದ್ಯಪಾನ ಇವೆರಡೂ ಕೂಡ ಆರೋಗ್ಯಕ್ಕೆ ಹಾನಿಕರ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ಇಂದಿನ ಆಧುನಿಕ ಕಾಲದಲ್ಲಿ ಸಣ್ಣ ವಯಸ್ಸಿಗೆ ಯುವಜನತೆ ಮದ್ಯ ವ್ಯಸನಿಗಳಾಗಿರುವುದು ನಮಗೆಲ್ಲ ಗೊತ್ತೇ ಇದೆ. ಇದರಿಂದ ಹಣವೂ ಹಾಳು, ಆರೋಗ್ಯವೂ ಹಾಳು, ಮನೆಯ ನೆಮ್ಮದಿಯೂ ಕೂಡ ಹಾಳು ಎಂಬುದು ಪೋಷಕರ ಹಾಗೂ ನೋಡುಗರ ಅಭಿಪ್ರಾಯ. ಇದಕ್ಕೆ ಹೇಳುವುದು, ನಾವು ಅನುಸರಿಸುವ ಯಾವುದೇ ಒಂದು ಆಚಾರ, ವಿಚಾರ ಅಥವಾ ಪದ್ಧತಿ ಆದಷ್ಟು ಮಿತಿಯಿಲ್ಲದೆ ಒಳ್ಳೆಯದು. ಈ ವಿಷಯ ಪ್ರೇಮಿಗಳು ಅನ್ವಯವಾಗುತ್ತದೆ. ಯಾಕೆಂದರೆ ಈ ದಿನದಂದು ಬಹುತೇಕ ಜನರು ಪ್ರೇಯಸಿಯ ಜೊತೆಗೆ ಮದ್ಯವನ್ನು ಸೇವಿಸುತ್ತಾರೆ. ಆರಂಭದಲ್ಲಿ ಖುಷಿಯನ್ನು ಹಂಚಿಕೊಳ್ಳುವ ಸಲುವಾಗಿ ಕುಡಿಯಲು ಶುರು ಮಾಡಿರುತ್ತಾರೆ. ಕೊನೆಗೆ ತಮಗೆ ಅರಿವಿಲ್ಲದೆ ಮಿತಿಮೀರಿ ಕುಡಿದು ಬಿಡುತ್ತಾರೆ. ಇಷ್ಟೇ ಸಾಕು ನೋಡಿ, ಯಾವಾಗ ಮದ್ಯದ ಅಮಲ ತಲೆಗೆ ಏರಿ ಆಗಿರುತ್ತದೆಯೋ ಅಲ್ಲಿಗೆ ಎಲ್ಲ ಉಲ್ಟಾಪಲ್ಟಾ ಆಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮಿಬ್ಬರ ನಡುವೆ ನಡೆಯುವ ಸಣ್ಣ ಸಣ್ಣ ಮಾತುಗಳೇ ದೊಡ್ಡ ರಂಪಟಕ್ಕೆ ಕಾರಣವಾಗಬಹುದು. ಕೊನೆಗೆ ನಿಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಕೂಡ ಮೂಡಬಹುದು. ಹೀಗಾಗಿ ಅಂದು ಮದ್ಯಪಾನ ಸೇರಿದಂತೆ ಯಾವುದೇ ಅನುಸೂಚಿತ ಪಾನೀಯಗಳನ್ನು ಕುಡಿಯುವುದಿರಿ. ಊಟ ತಿಂಡಿ ವಿಷಯದಲ್ಲಿ ಎಚ್ಚರ. ಪ್ರೇಮಿಗಳ ದಿನದಂದು ಪ್ರೀತಿ ಪಾತ್ರ ಜೊತೆಗೆ ಹೆಚ್ಚಿನ ಸಮಯ ಕಳೆಯಲು ಎಲ್ಲರೂ ಕಾತುರದಿಂದ ಇರುತ್ತಾರೆ. ಇತರರು ಮಾಡಿದಂತೆ ನಾವು ಮಾಡಬೇಕು ಎನ್ನುವ ಮನೋಭಾವನೆಯಿಂದ ಬಹುತೇಕ ಜನರು ತಮ್ಮ ಪ್ರೀತಿಯನ್ನು ಜೊತೆಗೆ ಹೊರಗೆ ಸುತ್ತಾಡಲು ಹೋಗುತ್ತಾರೆ. ಅಂದಿನ ಊಟ ತಿಂಡಿ ಎಲ್ಲವೂ ಹೊರಗಡೆ ಮಾಡುವ ಪ್ಲಾನ್ ಮೊದಲೇ ಆಗಿರುತ್ತದೆ. ಅದರಲ್ಲೂ ಇಂದಿನ ಯುವಜನತೆಗೆ ಆಹಾರ ಪದ್ಧತಿ ಹೇಗಿರುತ್ತದೆ ಎಂಬುದನ್ನು ನಿಮಗೆ ಗೊತ್ತೇ ಇರುತ್ತದೆ ಅಲ್ವಾ? ಬದಿಯ ಫಾಸ್ಟ್ ಫುಡ್ ಇವೆಲ್ಲ ಅವರ ಫೇವರೇಟ್ ಲಿಸ್ಟ್ನಲ್ಲಿ ಇದ್ದೇ ಇರುತ್ತದೆ. ನೆನಪಿಡಿ, ಆದಷ್ಟು ಆರೋಗ್ಯಕ್ಕೆ ಹಿತವನಿಸುವ ಆಹಾರಗಳನ್ನು ಸೇವಿಸಿ. ಅಂದಿನ ಸುತ್ತಾಟ, ಊಟ ತಿಂಡಿ ಎಲ್ಲವೂ ಶಾಶ್ವತವಾಗಿ ನಿಮ್ಮ ನೆನಪಿನಲ್ಲಿರಲಿ. ಸಾಮಾಜಿಕ ಜಾಲತಾಣದಿಂದ ದೂರವಿರಿ. ಪ್ರೇಮಿಗಳ ದಿನದಂದು ಪ್ರೇಮಿಗೆ ಪ್ರಪೋಸ್ ಮಾಡಿದ್ದು, ಇಬ್ಬರು ಜೊತೆಯಾಗಿ ತೆಗೆದ ಸೆಲ್ಫಿ ಫೋಟೋಗಳು ಅಥವಾ ಒಟ್ಟಿಗೆ ಸಮಯ ಕಳೆದ ಚಿತ್ರಗಳು, ಹೀಗೆ ವಿವಿಧ ಬಗೆಯ ಚಿತ್ರವನ್ನು ತಪ್ಪಿಯೂ ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ ಸ್ಟೇಟಸ್ನಲ್ಲಿ ಹಾಕುವ ಸಹವಾಸಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ನಿಮ್ಮ ಪ್ರೇಮಿಗಳ ಇಷ್ಟವಾಗದೇ ಇರಬಹುದು. ಅವರು ಎಂದಿಗೂ ನಿಮ್ಮಿಂದ ಇಂತಹ ಸಂಗತಿಗಳನ್ನು ನಿರೀಕ್ಷಿಸುವುದಿಲ್ಲ. ಇಲ್ಲವೇ ನಿಮ್ಮಿಬ್ಬರಿಗೆ ಇಂತಹ ಚಿತ್ರಗಳನ್ನು ನೋಡಿದಾಗ ಕಿರಿಕಿರಿಯ ಭಾವನೆಗೆ ಒಳಗಾಗಬಹುದು. ವೈಯಕ್ತಿಕ ವಿಷಯಗಳು ನಿಮ್ಮಿಬ್ಬರ ನಡುವೆ ಇದ್ದರೆ ಒಳ್ಳೆಯದು. ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವುದು ಅಷ್ಟು ಸಮಂಜಸವಾದಲ್ಲ. ಹಾಗಾಗಿ ಇಂತಹ ತಪ್ಪುಗಳನ್ನು ತಪ್ಪಿಯೂ ಕೂಡ ಪ್ರೇಮಿಗಳ ದಿನದಂದು ಮಾಡದಿರಿ. ಆದಷ್ಟು ನಿಮ್ಮ ಪ್ರೀತಿ ಪ್ರೇಮಿಯನ್ನು ಸಂಕೇತಿಸುವ ಚಿತ್ರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕದಿರಿ. ಅನುಚಿತ ವರ್ತನೆ ಬೇಡ. ಇದು ಅಕ್ಷರಶಃ ಸತ್ಯ. ಈ ವಿಷಯ ಇಲ್ಲಿ ಯಾಕೆ ಹೇಳುತ್ತಿದ್ದಾರೆ ಅಂದರೆ, ಮೊದಲೇ ಹೇಳಿದ ಹಾಗೆ ನಾವು ಅನುಸರಿಸುವ ಯಾವುದೇ ಒಂದು ಆಚಾರ ವಿಚಾರ ಅಥವಾ ಪದ್ಧತಿ ಆದಷ್ಟು ಮಿತಿಯಲ್ಲಿದ್ದರೆ ಒಳ್ಳೆಯದು. ಪ್ರೇಮಿಗಳ ದಿನದಂದು ಪ್ರೇಯಸಿಯ ಜೊತೆಗೆ ಮನಸ್ಸಿಗೆ ಬಂದಂತೆ ವರ್ತಿಸುವುದು ಒಳ್ಳೆಯದಲ್ಲ. ಅವರು ನಿಮ್ಮ ಪ್ರೇಮಿಯಾಗಿದ್ದರೂ ಕೂಡ ಅವರಿಗೆ ಅವರದ್ದೇ ಆದ ಆಸೆ ಆಕಾಂಕ್ಷೆಗಳನ್ನು ಇರುತ್ತದೆ. ನಿಮ್ಮಿಂದ ಒಳ್ಳೆಯ ನಿರೀಕ್ಷೆಗಳನ್ನು ಅವರು ಬಯಸುತ್ತಾರೆ. ಹೀಗಾಗಿ ಅದಕ್ಕೆ ಧಕ್ಕೆಯನ್ನು ಉಂಟು ಮಾಡುವ ವರ್ತನೆಯ ಅಥವಾ ಸನ್ನಿವೇಶಗಳನ್ನು ಸೃಷ್ಟಿಸಿದರೆ ಇದರಿಂದ ಕೂಡ ಅವರಿಗೆ ನಿಮ್ಮ ಬಗ್ಗೆ ಬೇಜಾರ ಮೂಡಿ ಮುಂದೆ ಸಂಬಂಧಗಳಲ್ಲಿ ಬಿರುಕು ಉಂಟಾಗುವ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಆದಷ್ಟು ಉತ್ತಮ ವರ್ತನೆ ಹಾಗೂ ಚಿಂತನೆಗಳೊಂದಿಗೆ ಪ್ರೇಮಿಗಳ ದಿನದ ಸಂಭ್ರಮ ಮೂಳಿಗೊಳ್ಳಿ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.